ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೊನೆಗೂ dharmasthala ದ ಕೇಸುಗಳಿಗೆ ಮುಕ್ತಿ ಸಿಗೋ ಸಮಯ ಬಂದಿದ್ಯಾ? ಇದು ಬಹಳಷ್ಟು ಜನರ ತಲೆಯಲ್ಲಿ ಓಡ್ತಾ ಇರೋ ಪ್ರಶ್ನೆ. ಇದಕ್ಕೆ ಕಾರಣ ಅಂದ್ರೆ ನಾಲ್ಕೈದು ದಿನಗಳ ಹಿಂದೆ ವ್ಯಕ್ತಿಯೊಬ್ಬ ಬರ್ತಾನೆ, ನಾನೇ ನೂರಾರು ಹೆಣಗಳನ್ನು ಹೂತು ಹಾಕಿದ್ದೀನಿ, ಅವುಗಳನ್ನೆಲ್ಲ ಹೊರಗೆ ತೆಗಿತೀನಿ, ನನ್ನನ್ನು ಪಾಪ ಪ್ರಜ್ಞೆ ಅನ್ನೋದು ಕಾಡ್ತಾ ಇದೆ, ಹಾಗಾಗಿ ನಾನು ಮಾಡಿರೋದನ್ನೆಲ್ಲ ಒಪ್ಪಿಕೊಳ್ತೀನಿ. ಯಾರು ಇಲ್ಲಿ ಆ ಸರಣಿ ಹತ್ಯೆಗಳ ಹಿಂದೆ ಇದ್ದಾರೆ, ಅದನ್ನು ಮಾಡಿಸಿದವರು ಯಾರು, dharmasthala ದಲ್ಲಿ ಯಾರು ಮಾಡಿಸಿದ್ದು ಅನ್ನೋದನ್ನು ಹೇಳ್ತೀನಿ ಅಂತಿದ್ದಾನೆ. ಇದರ ಮಧ್ಯೆ ಈಗ ಮಹಿಳಾ ಆಯೋಗ ಎಂಟ್ರಿ ಆಗಿದೆ. ಈಗ ಅವರು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಮತ್ತೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಹಾಗಾದ್ರೆ ಈಗಲಾದರೂ ಸಿಎಂ ಸಿದ್ದರಾಮಯ್ಯ ಒಂದು ಎಸ್ ಐ ಟಿ ಮಾಡಿ ಉತ್ತಮ ರೀತಿಯಲ್ಲಿ ತನಿಖೆಯನ್ನ ಮಾಡಿಸಿ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗೋ ರೀತಿ ಮಾಡ್ತಾರಾ? ಮಹಿಳಾ ಆಯೋಗದ ಅಧ್ಯಕ್ಷರಾದ nagalakshmi chowdhary ಬರೆದಿರೋ ಪತ್ರದಲ್ಲಿ ಏನಿದೆ? ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದವರು ಯಾರನ್ನೋ ಅಪರಾಧಿ ಅಂತ ಹೇಳಿದ್ರೆ, ಸೌಜನ್ಯ ಪರ ಹೋರಾಟಗಾರರಲ್ಲಿ ಕೆಲವರು ಅವರ ಸ್ವಾರ್ಥಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಕೆಲ ಭಕ್ತರು ಹೇಳ್ತಾ ಇದ್ದಾರೆ. ಇದರಲ್ಲಿ ಪರ ವಿರೋಧ ಮಾತುಗಳು ಕೇಳಿ ಬರ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ ಹದಿನೈದು ದಿನಗಳ ಹಿಂದೆ ವಕೀಲರೆಲ್ಲ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. dharmasthala ದಲ್ಲಿ ಹೆಣಗಳನ್ನು ಹೂತು ಹಾಕಿರೋ ವ್ಯಕ್ತಿ ಬರ್ತಾ ಇದ್ದಾನೆ, ಅವನಿಗೆ ಸರಿಯಾದ ರೀತಿಯಲ್ಲಿ ರಕ್ಷಣೆಯನ್ನು ಕೊಡಬೇಕು, ಅವನು ಹೂತಿರೋ ನೂರಕ್ಕಿಂತ ಹೆಚ್ಚು ಮೃತದೇಹಗಳನ್ನು ತೆಗೆಯೋಕೆ ಸಿದ್ಧನಿದ್ದಾನೆ ಅನ್ನೋ ಒಂದು ಪತ್ರವನ್ನ ಠಾಣೆಯಲ್ಲಿ ಕೊಡ್ತಾರೆ. ಅಲ್ಲಿ ಅನಾಮಿಕ ವ್ಯಕ್ತಿ ಬರೆದಿದ್ದ ಪತ್ರವನ್ನು ಕೂಡ ಅವರ ಕಂಪ್ಲೇಂಟ್ ಜೊತೆಗೆ ಕೊಡ್ತಾರೆ. ಅದರಲ್ಲಿ ಅವನೇ ಬರೆದಿದ್ದು, ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ನಾನು dharmasthala ದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೆ, ಅದಾದ ಮೇಲೆ ಎಲ್ಲಿ ನನ್ನನ್ನು ಸಾಯಿಸ್ತಾರೆ ಅಂತ ಹೆದರಿ ನಾನು ಊರನ್ನೇ ಬಿಟ್ಟು ಬೇರೆಲ್ಲೋ ಬದುಕ್ತಾ ಇದ್ದೀನಿ. ಈಗ ನನ್ನನ್ನು ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನನ್ನ ಕೈಯಾರೆ ನೂರಾರು ಮೃತದೇಹಗಳನ್ನು ಕಾಡಿನಲ್ಲಿ ಹೂತು ಹಾಕಿದ್ದೀನಿ, ಅಲ್ಲಿರೋ ದೇಹಗಳನ್ನು ಹೊರಗೆ ತೆಗೆದುಕೊಡ್ತೀನಿ ಅನ್ನೋದನ್ನು ಬರೆದಿರ್ತಾನೆ. ಅದೇ ಪತ್ರವನ್ನ ವಕೀಲರು ಪೊಲೀಸ್ ಠಾಣೆಯಲ್ಲಿ ಕೊಟ್ಟು ಅಲ್ಲಿ ಆ ವ್ಯಕ್ತಿಗೆ ರಕ್ಷಣೆಯನ್ನು ಕೊಡಬೇಕು ಅನ್ನೋ ಮನವಿಯನ್ನು ಮಾಡಿಕೊಳ್ತಾರೆ. ಅದಾದ ನಂತರ ಕಳೆದ ನಾಲ್ಕು ದಿನಗಳ ಹಿಂದೆ ವ್ಯಕ್ತಿ ಬರ್ತಾನೆ. ನೇರವಾಗಿ ಅವನನ್ನ ಬೆಳ್ತಂಗಡಿ ಕೋರ್ಟಿಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿಗೆ ಕರೆದುಕೊಂಡು ಹೋಗುವಾಗ ಅವನಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಮತ್ತೆ ಮುಖವನ್ನು ಮುಚ್ಚಿ ಕರೆದುಕೊಂಡು ಹೋಗ್ಲಾಗತ್ತೆ. ಅದಕ್ಕೆ ಕಾರಣ ಅಂದ್ರೆ ಇಲ್ಲಿ ಅವರಿಗೂ ಅದೆಷ್ಟೋ ಸಾಕ್ಷಿಗಳು ಇಲ್ಲಿ ಕಾಣೆಯಾಗಿದ್ದಾರೆ ಅನ್ನೋದು, ಅಂದ್ರೆ ಅವರು ಜೀವಂತವಾಗಿ ಬದುಕಿಲ್ಲ ಅನ್ನೋದು. ಅಂದ್ರೆ ಸಾಕ್ಷಿಯನ್ನ ಹೇಳೋಕೆ ಬಂದವರೆಲ್ಲ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಅದಾದ ನಂತರ ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯನ್ನ ಕೂಡ ದಾಖಲು ಮಾಡಲಾಗಿದೆ. ಆದರೆ ಈಗ ಇರೋದು ಇಲ್ಲಿಯವರೆಗೂ ಆಗಿರೋ ಎಲ್ಲ ಹತ್ಯೆಗಳಿಗೆ ಕಾರಣ ಯಾರು, ಅಪರಾಧಿ ಯಾರು ಅನ್ನೋದು ಗೊತ್ತಾಗತ್ತಾ? ಸೌಜನ್ಯ ಪರ ಹೋರಾಟಗಾರರು ಹೇಳ್ತಾ ಇರೋ ಹಾಗೆ ಆ ವ್ಯಕ್ತಿ ಎಲ್ಲದಕ್ಕೂ ಕಾರಣನಾ? ಅಥವಾ ಬಹಳಷ್ಟು dharmasthala ದ ಭಕ್ತರು ಹೇಳೋ ಹಾಗೆ ಹೋರಾಟದ ಹೆಸರಲ್ಲಿ ಕೆಲವರು dharmasthala ದ ಹೆಸರನ್ನು ಹಾಳು ಮಾಡೋಕ್ಕೆ ನೋಡ್ತಾ ಇದ್ದಾರಾ?
ಇಲ್ಲ ಅಂದ್ರೆ ಸೌಜನ್ಯ ಹೆಸರಲ್ಲಿ ದುಡ್ಡನ್ನ ಮಾಡ್ತಾ ಇದ್ದಾರಾ? ಇದೆಲ್ಲದಕ್ಕೆ ಉತ್ತರ ಸಿಗೋ ಸಮಯ ಅಂತೂ ಹತ್ತಿರಕ್ಕೆ ಬಂದಿದೆ. ಗೆಳೆಯರೆ, ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಸದ್ಯಕ್ಕೆ ರಾಜ್ಯ ಮಹಿಳಾ ಆಯೋಗ ಕೂಡ ಈ ಕೇಸಿಗೆ ಎಂಟ್ರಿ ಆಗಿದೆ. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ dharmasthala ದಲ್ಲಿ ನಡೆದಿರೋ ಅಸಹಜ ಸಾವುಗಳ ಕುರಿತಾದ ಮಾಹಿತಿಯನ್ನ ಒಂದು ವಾರದಲ್ಲಿ ಕೊಡಿ ಅನ್ನೋದನ್ನ ಕೇಳಿದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷರಾದ nagalakshmi chowdhary ಅವರು ಈ ಒಂದು ಪತ್ರವನ್ನ ಬರೆದಿದ್ದಾರೆ. ಇದರ ಜೊತೆಗೆ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರಿಗೂ ಒಂದು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ dharmasthala ದಲ್ಲಿ ಇಷ್ಟು ವರ್ಷಗಳು ನಡೆದಿರೋ ಹತ್ಯೆಗಳು ಮತ್ತೆ ಆ ಮೃತದೇಹಗಳನ್ನ ಹೂತು ಹಾಕಿದ್ದೀನಿ ಅನ್ನೋದನ್ನ ಹೇಳಿರೋ ವ್ಯಕ್ತಿ ಬಂದಿದ್ದಾನೆ, ಎಲ್ಲವನ್ನ ತೋರಿಸ್ತೀನಿ ಅನ್ನೋದನ್ನ ಹೇಳ್ಕೊಂಡಿದ್ದಾನೆ. ಜೊತೆಗೆ ಕಳೆದ ನಾಲ್ಕು ದಿನಗಳ ಹಿಂದೆ ಒಂದು ತಲೆಬುರುಡಿ ಸಿಕ್ಕಿದೆ ಅನ್ನೋದನ್ನ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ವರದಿಯನ್ನ ಮಾಡಿವೆ. ಹಾಗಾಗಿ ಹಿರಿಯ ಅಧಿಕಾರಿಗಳ ಎಸ್ ಐ ಟಿ ತಂಡವನ್ನ ರಚನೆ ಮಾಡಿ dharmastala ದ ಕೇಸನ್ನ ತನಿಖೆಗೆ ಕೊಡಬೇಕು ಅನ್ನೋದನ್ನ ಕೇಳಿದ್ದಾರೆ. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ಹತ್ತಿರ ಈ ವಿಚಾರವನ್ನ ಮಾತಾಡೋಕೆ ಹೋದ್ರೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ ಅನ್ನೋದನ್ನ ಕೂಡ ಬರೆದಿದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯ ಮತ್ತೆ ಗೃಹ ಮಂತ್ರಿ ಪರಮೇಶ್ವರ್ ಏನು ಮಾಡ್ತಾರೆ? ಎಸ್ ಐ ಟಿ ತಂಡವನ್ನು ರಚನೆ ಮಾಡ್ತಾರಾ? ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಲೇಬೇಕು. ಇನ್ನು ಇದೇ dharmastala sowjanya case ಈಗಾಗಲೇ ಸಿ ಬಿ ಐ ತನಿಖೆಯನ್ನ ಮಾಡಿ ಏನನ್ನು ಮಾಡೋಕೆ ಆಗಿಲ್ಲ. ಈಗ ಎಸ್ ಐ ಟಿ ಏನ್ರಿ ಮಾಡುತ್ತೆ ಅನ್ನೋದು ಬಹಳಷ್ಟು ಜನರನ್ನ ಕಾಡ್ತಾ ಇರುತ್ತೆ. ಆದರೆ ಸೌಜನ್ಯ ಕೇಸಲ್ಲಿ ನ್ಯಾಯಾಲಯಕ್ಕೆ ಬೇಕಾದ ಸಾಕ್ಷಿಗಳ ಕೊರತೆ ಇತ್ತು, ಅವುಗಳನ್ನು ಪೊಲೀಸರು ಉಳಿಸೋ ಪ್ರಯತ್ನವನ್ನು ಮಾಡಲಿಲ್ಲ ಅನ್ನೋ ಆರೋಪಗಳಂತೂ ಬೇಕಾದಷ್ಟಿವೆ. ಯಾವುದಕ್ಕೂ ಸದ್ಯಕ್ಕೆ ಸಾಕ್ಷಿಗಳು ಇಲ್ಲ. ಆ ಕೇಸು supreme court ಲ್ಲೂ ಯಾವುದೇ ಫಲವನ್ನು ಕೊಟ್ಟಿರಲಿಲ್ಲ. ಸೌಜನ್ಯ ಪರ ಹೋರಾಟಗಾರರು ಅಂದವರು ಸಾಕ್ಷಿ ಇಟ್ಕೊಂಡಿದ್ದೀವಿ, ಎಲ್ಲವೂ ಇದ್ದಾವೆ ಅಂತಾರೆ. ಆದರೆ ಎಲ್ಲೂ ತೋರಿಸದೆ ಕೇವಲ ಬಾಯಲ್ಲಿ ಮಾತಾಡ್ತಾ ಇರ್ತಾರೆ. ಆ ರೀತಿ ಆದ್ರೆ ನ್ಯಾಯ ಎಲ್ಲಿಂದ ಸಿಗುತ್ತೆ? ಹಾಗಂತ ಅವರು ಹೋರಾಟ ಮಾಡ್ತಾ ಇರೋದು ತಪ್ಪಲ್ಲ, ಒಂದು ಉತ್ತಮವಾದ ಬೆಳವಣಿಗೆ, ಒಂದು ಉತ್ತಮವಾದ ಹೋರಾಟ. ಆದರೆ ಅದೇ ಹೆಸರನ್ನು ಉಪಯೋಗಿಸಿಕೊಂಡು ಒಂದು ಕ್ಷೇತ್ರವೇ ಸರಿ ಇಲ್ಲ ಅನ್ನೋದನ್ನ ಯಾರಾದರೂ ಹೇಳಿದ್ರೆ ಅದನ್ನ ಆಗಿರೋ ಅನ್ಯಾಯದ ವಿರುದ್ಧದ ಹೋರಾಟ ಅಂತ ಯಾರೂ ಕರೆಯಲ್ಲ. ಬದಲಾಗಿ ಒಂದು ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸುತ್ತೆ. ಇಲ್ಲೂ ಕೆಲವರಿಗೆ ಅದೇ ಕಣ್ಣಿಗೆ ಕಾಣಿಸಿದ್ದು, ಟಾರ್ಗೆಟ್ dharmastala ಅಂತ. ಹಾಗಂತ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರೋರೆಲ್ಲ ತಪ್ಪನ್ನ ಮಾಡ್ತಾ ಇದ್ದಾರೆ, dharmastala ಅನ್ನೋ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅಲ್ಲ. ಹಾಗಂತ ಹೋರಾಟವನ್ನು ಮಾಡ್ತೀವಿ ಎಂದವರೆಲ್ಲ ನಿಜವಾದ ಹೋರಾಟಗಾರರು ಅಲ್ಲ. ಅದೆಲ್ಲ ಗೊತ್ತಾಗಬೇಕು ಅಂದ್ರೆ ಇಲ್ಲಿ ಪ್ರತಿಯೊಬ್ಬರು ಈ ಹೋರಾಟಗಾರರ ಹಿನ್ನೆಲೆಗಳನ್ನ ತಿಳ್ಕೋಬೇಕು, ಅರ್ಥವನ್ನ ಮಾಡ್ಕೋಬೇಕು. ಆಗ ಮಾತ್ರ ನಿಜವಾದ ಹೋರಾಟಗಾರರು ಯಾರು, ಇಲ್ಲಿ ಡೂಪ್ಲಿಕೇಟ್ ಹೋರಾಟಗಾರರು ಯಾರು, ನಕಲಿಯಾಗಿ ಬಂದು ಏನನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಅರ್ಥ ಆಗತ್ತೆ. ಅದನ್ನ ಬಿಟ್ಟು ಯಾವುದು ಸರಿ ಇಲ್ಲ ಅನ್ನೋದು ಅಥವಾ ಹೋರಾಟ ಮಾಡೋರೆಲ್ಲ ಒಳ್ಳೆಯದನ್ನೇ ಬಯಸ್ತಾ ಇದ್ದಾರೆ ಅನ್ನೋದು ಸತ್ಯನಾ ಅಂದ್ರೆ ಖಂಡಿತ ಅಲ್ಲ. ಯಾಕಂದ್ರೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಹೋರಾಟ ಮಾಡ್ತಾ ಇದ್ದಾರೆ. ಅದು ಲೀಗಲ್ ಆಗಿ ಅಂದ್ರೆ ಪರವಾಗಿಲ್ಲ, ಆದರೆ ಏನು ಇಲ್ಲದ ವ್ಯಕ್ತಿಗಳು, ಬಡವರಾಗಿದ್ದವರು ಹೋರಾಟ ಮಾಡೋಕೆ ಆಗತ್ತಾ? ಅದಕ್ಕೆ ಒಂದಷ್ಟು ಹಣ ಬೇಕಾಗತ್ತೆ. ನಮ್ಮ ದೇಶದಲ್ಲಿ ಒಬ್ಬ ಬಡವ ದುಡಿದು ಅವನು ಬದುಕಿದ್ರೆ ಸಾಕು ಅನ್ಸುತ್ತೆ. ಅಂಥದ್ರಲ್ಲಿ ಹನ್ನೆರಡು ವರ್ಷಗಳ ಕಾಲ ಹೋರಾಟ ಮಾಡಿದವರಿಗೆ ಅದನ್ನು ಮಾಡೋಕ್ಕೆ ದುಡ್ಡು ಎಲ್ಲಿಂದ ಬಂತು ಅನ್ನೋದು ಕೆಲವರ ಪ್ರಶ್ನೆ. ಇನ್ನು ಕೆಲವರಿಗೆ ಅವರು ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನು ಖರೀದಿ ಮಾಡಿದ್ದಾರೆ, ಅದಕ್ಕೆ ಹಣ ಎಲ್ಲಿಂದ ಬಂತು, ಇನ್ನೇನನ್ನ ಕಟ್ಕೊಂಡಿದ್ದಾರೆ, ಅದಕ್ಕೆ ಎಲ್ಲಿಂದ ಬಂತು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಹಾಗಂತ ಅವರೆಲ್ಲ ದುಡಿಬಾರ್ದು, ಅವರೆಲ್ಲ ಕೆಟ್ಟವರು ಅನ್ನೋದನ್ನ ನಾವು ನಿರ್ಧಾರ ಮಾಡೋಕೆ ಆಗಲ್ಲ. ಎಲ್ಲರ ಹಿನ್ನೆಲೆಗಳನ್ನ ನೋಡ್ಲೇಬೇಕು. ಹಾಗಾದ್ರೆ ಇಲ್ಲಿ dharmasthala ದಲ್ಲಿರೋ ಈಗಾಗಲೇ ಹೋರಾಟಗಾರರು ಹೇಳ್ತಾ ಇರೋ ಹಾಗೆ ಆ ವ್ಯಕ್ತಿಯ ಎಲ್ಲವನ್ನ ಮಾಡಿಸಿದ್ದಾರಾ ಅಂದ್ರೆ ಅದು ನನಗೆ ಗೊತ್ತಿಲ್ಲ. ಅದಕ್ಕೆ ಬೇಕಾದ ಸಾಕ್ಷಿಗಳು ನನ್ನ ಹತ್ರ ಇಲ್ಲ, ನನಗೆ ಇಲ್ಲಿಯವರೆಗೂ ಪೂರ್ತಿಯಾಗಿ ಯಾವುದು ಸಿಕ್ಕಿಲ್ಲ. ಹಾಗಾಗಿ ನನಗೆ ಸಿಕ್ಕಿರೋ ಒಂದೋ ಎರಡೋ ದಾಖಲೆಗಳನ್ನ ಇಟ್ಕೊಂಡು ಇವನೇ ಅಪರಾಧಿ, ಇನ್ನೋ ಇವನೇ ಆರೋಪಿ ಅನ್ನೋದನ್ನ ನಾನು ಯಾರಿಗೂ ಹೇಳೋದಕ್ಕೆ ಹೋಗಲ್ಲ. ಆದ್ರೆ ಇಲ್ಲಿ ಅದ್ಯಾವನೇ ಮಾಡಿದ್ರು ಅವನಿಗೆ ಇನ್ನು ಎರಡು ವರ್ಷಗಳಲ್ಲಿ ಶಿಕ್ಷೆ ಆಗತ್ತೆ ಅನ್ನೋದು ಮಾತ್ರ ನಿಜ. ಇಲ್ಲಿ ನಾನ್ಯಾಕೆ ಒಂದು ಕ್ಷೇತ್ರದ ಬಗ್ಗೆ ಮಾತಾಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ dharmasthala ಸಂಘ ಅನ್ನೋದನ್ನ ಮಾಡಿಕೊಂಡು ಒಂದಷ್ಟು ಹಣವನ್ನ ಸಾಲವನ್ನ ತೆಗೆದುಕೊಳ್ತಾರೆ. ಅಲ್ಲಿ ತೆಗೆದುಕೊಳ್ಳೋರೆಲ್ಲ ಹೆಣ್ಣು ಮಕ್ಕಳೇ. ಅದಕ್ಕೆ ಸಾಲವನ್ನು ಕೊಡೋದು ದೇವಸ್ಥಾನದ ದುಡ್ಡು ಅನ್ನೋದು ಕೆಲವರ ವಾದ. ಇನ್ನು dharmasthala ದ ಮ್ಯಾನೇಜ್ಮೆಂಟ್ ಹೇಳೋದು ಇದು ದೇವಸ್ಥಾನದ ದುಡ್ಡಲ್ಲ, ಅದನ್ನ ನಾವು ಕೂಡ ಬೇರೆ ಬ್ಯಾಂಕುಗಳಲ್ಲಿ ತಗೊಂಡು ಬಂದು ಜನರಿಗೆ ಕೊಡ್ತಾ ಇದ್ದೀವಿ ಅಂತ. ಇಲ್ಲಿ ದುಡ್ಡು ಯಾವುದು ಅನ್ನೋದು ಯಾರಿಗೆ ಬೇಕೋ? ಹಳ್ಳಿಯಲ್ಲಿ ಸಾಲ ತಗೊಂಡು ಬದುಕ್ತಾ ಇರೋರಿಗೆ ಬೇಕಾಗಿಲ್ಲ. ಅಲ್ಲಿ ಈಗ ಅದೆಷ್ಟು ಬಡ್ಡಿಯನ್ನು ತಗೋತಾ ಇದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಆದರೆ ಒಂದು ಸಮಯದಲ್ಲಿ ಅದೆಷ್ಟೋ ಕುಟುಂಬಗಳು, ಗಂಡಸರು ಸರಿ ಇಲ್ಲದ ಕುಟುಂಬದ ಹೆಣ್ಣು ಮಕ್ಕಳು ಜೀವನವನ್ನು ಕಟ್ಟಿಕೊಳ್ಳೋಕೆ ಸಹಾಯ ಆಗಿದೆ ಅನ್ನೋದು ಮಾತ್ರ ಎಲ್ಲರಿಗೂ ಗೊತ್ತೇ ಇದೆ. ಇನ್ನು ಹೊರಗಡೆ ನಾವೇನಾದ್ರೂ ಬಡ್ಡಿಗೆ ಹಣವನ್ನು ತೆಗೆದುಕೊಳ್ತೀವಿ ಅಂತ ಹೋದ್ರೆ ಬಾಯಿಗೆ ಬಂದ ಹಾಗೆ ಬಡ್ಡಿಯನ್ನ ಹೇಳ್ತಾರೆ, ಅಲ್ಲಿ ಕೊಡಬೇಕಾಗತ್ತೆ. ಅಂಥದ್ರಲ್ಲಿ dharmasthala ಸಂಘನೋ ಇನ್ನೊಂದು ಸಾಲ ಕೊಟ್ಟಿರೋ ಕಂಪನಿನೋ ಅಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಬಡ್ಡಿಯನ್ನು ತಗೊಂಡ ತಕ್ಷಣ ಅದೆಲ್ಲವೂ ತಪ್ಪು ಅಂತ ನಾವು ಹೇಳೋದಕ್ಕೆ ಆಗಲ್ಲ. ಹಾಗಂತ ಇಲ್ಲಿ ಆ ದುಡ್ಡಿಂದ ಯಾರು ಕೂಡ ಅವರ ಬದುಕನ್ನು ಕಟ್ಟಿಕೊಂಡಿಲ್ವಾ ಅಂದ್ರೆ ಬಹಳಷ್ಟು ಜನರು ಕಟ್ಟಿಕೊಂಡಿದ್ದಾರೆ. ಹಾಗಿದ್ದಾಗ ಅಲ್ಲಿ ಸಾಲವನ್ನು ತೆಗೆದುಕೊಳ್ಳೋರಿಗೆ ಅವರು ಎಲ್ಲಿಂದ ತೆಗೆದುಕೊಂಡು ಬಂದು ಕೊಟ್ಟರು ಅನ್ನೋದು ಬೇಕಾಗಲ್ಲ. ಅಲ್ಲಿ ಈಗ ಸರಿ ಇಲ್ಲ ಅನ್ನೋದಾದ್ರೆ ಅದನ್ನು ಸರಿ ಮಾಡಿಕೊಳ್ಳಿ ಅನ್ನೋದು ಬೇರೆ, ಅದಕ್ಕೆ ಕಾನೂನಿನ ರೀತಿ ಹೋರಾಟ ಮಾಡೋದು ಬೇರೆ. ಅದನ್ನು ಬಿಟ್ಟು ಆ ವ್ಯವಹಾರವನ್ನ ಬಡವರಿಗೆ ಕೊಡ್ತಾ ಇರೋದನ್ನೇ ನಿಲ್ಲಿಸಿ ಅಂದ್ರೆ ಅದು ಹೇಗೆ ಸೌಜನ್ಯ ಪರ ಹೋರಾಟ ಆಗತ್ತೆ? ಆ ಸೌಜನ್ಯ ಪರ ಹೋರಾಟಕ್ಕೂ ಈ ಫೈನಾನ್ಸಿಗೂ ಸಂಬಂಧ ಇದೆಯಾ? ಇನ್ನು dharmasthala ದ ದೇವಸ್ಥಾನದಲ್ಲಿ ಬಡಿಸೋ ಪ್ರಸಾದದ ಬಗ್ಗೆ ಕೂಡ ಕೆಲವರು ಹೋರಾಟಗಾರರು ಅಂದವರು ಮಾತಾಡ್ತಾರೆ. ಅದಕ್ಕೂ ಸೌಜನ್ಯ ಪರ ಹೋರಾಟಕ್ಕೂ ಸಂಬಂಧ ಏನಾದರೂ ಇದೆಯಾ? ನನಗಂತೂ ಗೊತ್ತಿಲ್ಲ. ಇಂತಹ ಒಂದಕ್ಕೊಂದು ಸಂಬಂಧ ಇಲ್ಲದ ಮಾತುಗಳು ಕೆಲ ಹೋರಾಟಗಾರರ ಮೇಲೆ ಅನುಮಾನವನ್ನು ಹುಟ್ಟು ಹಾಕುತ್ತವೆ. ಅದರಲ್ಲೂ ಕೆಲವರು ಬಹಳಷ್ಟು ವರ್ಷಗಳಿಂದ ಸರಿಯಾದ ಮಾರ್ಗಗಳಲ್ಲಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ dharmasthala ದಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳ ಅಸಹಜ ಸಾವುಗಳು, ಆ ದೇಹಗಳನ್ನು ಯಾವುದು ಕಾಡುಗಳಲ್ಲಿ ಹೂತು ಹಾಕಿರೋದು ಎಲ್ಲವೂ ಇಲ್ಲಿ ಯಾರದ್ದೋ ಕೈವಾಡ ಇದೆ, ಅದೆಲ್ಲ ಇಲ್ಲದೆ ಯಾವುದು ನಡೆಯಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಆ ವ್ಯಕ್ತಿ ಯಾರು, ಇದನ್ನೆಲ್ಲ ಯಾಕೆ ಮಾಡಿಸ್ತಾ ಇದ್ದಾನೆ, ಇದರಿಂದ ಅವನಿಗೇನು ಲಾಭ ಅನ್ನೋದು ಹೊರಗೆ ಬರಬೇಕು. ಇಲ್ಲಿ ಸೌಜನ್ಯ ಪರ ಹೋರಾಟಗಾರರು ಹೇಳೋ ಹಾಗೆ ಆ ಒಬ್ಬ ವ್ಯಕ್ತಿ ಮತ್ತೆ ಅವರ ಕುಟುಂಬವೇ ಇದರ ಹಿಂದೆ ಇದೆಯಾ? ಹಾಗೇನಾದರೂ ಇದ್ರೆ ಅವರಿಗೂ ಶಿಕ್ಷೆ ಆಗಲಿ, ಅಥವಾ ಯಾರಿದ್ರು ಈ ಎಲ್ಲ ಸರಣಿ ಹತ್ಯೆಗಳ ಹಿಂದೆ ಅವರಿಗೆ ಶಿಕ್ಷೆ ಆಗಬೇಕು. ಅದೆಷ್ಟೋ ಹೆಣ್ಣು ಮಕ್ಕಳು ಮತ್ತೆ ಅವರ ಕುಟುಂಬದ ನೋವಿಗೆ ಕಾರಣ ಆಗಿರೋರು ಅದ್ಯಾರೇ ಆಗಲಿ ಹೆಡೆಮುರಿಯನ್ನ ಕಟ್ಟಬೇಕು. ಇನ್ನು ಹೋರಾಟದ ಹೆಸರಲ್ಲಿ ಕೆಲವರು ಅವರು ಬೇಳೆಗಳನ್ನು ಬೇಯಿಸಿಕೊಳ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದು ನೋಡೋದಕ್ಕೆ ನಮಗೆ ಎಷ್ಟೋ ಸಲ ಕಣ್ಣಿಗೂ ಕಾಣಿಸುತ್ತೆ. ಇದರ ಜೊತೆಗೆ ಕೇವಲ ರಾಜ್ಯದಲ್ಲಿ ಸೌಜನ್ಯ ಆದಮೇಲೆ ಅದೆಷ್ಟೋ ಹೆಣ್ಣು ಮಕ್ಕಳ ಹತ್ಯೆಗಳಾಗಿವೆ. ಅವುಗಳ ಬಗ್ಗೆ ಯಾಕೆ ಹೋರಾಟಗಾರರು ಅಂದವರು ಮಾತಾಡ್ತಾ ಇಲ್ಲ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ಯಾರದ್ದೇ ಪ್ರಶ್ನೆಗಳು ಅದೇನೇ ಇರಲಿ, ಯಾರು ಇಲ್ಲಿ ತಪ್ಪನ್ನು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು. ಯಾವಾಗಲೂ ಹೋರಾಟ ಮಾಡೋಕ್ಕೆ ಬಂದವರ ಹಿನ್ನೆಲೆಯನ್ನು ನೋಡಿ ಅವರಲ್ಲಿ ಸರಿಯಾದ ಹೋರಾಟಗಾರರನ್ನು ಬೆಂಬಲಿಸಿ, ಅದನ್ನು ಬಿಟ್ಟು ಬಂದವರೆಲ್ಲ ಹೋರಾಟಗಾರರು ಅಂದರೆ ಅದು ಹೇಗ್ರಿ ಆಗತ್ತೆ? ಇನ್ನು ಇಲ್ಲಿ ಒಂದಷ್ಟು ಯೂಟ್ಯೂಬರ್ಗಳು ನ್ಯಾಯ ಕೊಡಿಸೋಕೆ ಒದ್ದಾಡ್ತಾ ಇದ್ದಾರೆ, ಇನ್ನೊಂದಷ್ಟು ಯೂಟ್ಯೂಬರ್ಗಳು ಎರಡೆರಡು ಚಾನಲ್ಗಳನ್ನು ಕಳ್ಕೊಂಡಿದ್ದಾರೆ. ಆದರೆ ಇನ್ನು ಕೆಲ ಯೂಟ್ಯೂಬರ್ಗಳು ಒಂದೆರಡು ಮೂರು ವಿಡಿಯೋಗಳನ್ನು ಮಾಡಿ ವ್ಯೂಸ್ ಬಂದ ತಕ್ಷಣ ಸಾಕ್ಷಿಗಳೇ ಇಲ್ಲದೆ ಒಂದು ಕಥೆಯನ್ನು ಜನರ ಮುಂದೆ ಇಡೋಕೆ ಹೋಗ್ತಾರೆ. ಇದೆಲ್ಲ ಬೇಕಾ? ಯೋಚನೆ ಮಾಡಿ. ಅದರ ಬಗ್ಗೆ ಒದ್ದಾಡಿಕೊಂಡು ಅಲ್ಲಿಯೇ ಹೋಗಿ ಸ್ಥಳದಲ್ಲಿ ವಿಡಿಯೋ ಮಾಡೋರು ಬಹಳಷ್ಟು ಜನರು ಇದ್ದಾರೆ. ಸ್ಥಳಕ್ಕೆ ಹೋಗಿ ವಿಡಿಯೋ ಯಾವ ಯೂಟ್ಯೂಬರ್ಗಳು ಮಾಡ್ತಾ ಇದ್ದಾರೆ, ಅವರ ವ್ಯೂಸ್ಗಳು ಸಾವಿರದ ಲೆಕ್ಕದಲ್ಲೋ ಒಂದು ಎಪ್ಪತ್ತು ಸಾವಿರ, ಐವತ್ತು ಸಾವಿರ, ಮೂವತ್ತು ಸಾವಿರ ಇರುತ್ತೆ. ಅದೇ ಕಥೆಯನ್ನು ಹೇಳಿ ಒಂದು ಎಡಿಟಿಂಗನ್ನು ಅತ್ಯದ್ಭುತವಾಗಿ ಮಾಡಿ ತೋರಿಸಿದರೆ ಅದಕ್ಕೆ ಸಾಕ್ಷಿಗಳೇ ಇಲ್ಲದಿದ್ದರು ಅದು ಗಂಟೆಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ಗಳು ಬರುತ್ತೆ. ಹಾಳಾಗಿ ಹೋಗಲಿ ಬಿಡಿ, ಅವರ ಕತೆ, ಅವರ ವ್ಯೂಸು, ಅವರಿಗೆ ದುಡ್ಡು ಬೇಕು, ಅವ್ರಿಗೇನೋ ಮಾಡಿಕೊಳ್ಳಿ. ಇಲ್ಲಿ ನಮಗೆ ಬೇಕಾಗಿರೋದು dharmastala ಅನ್ನೋ ಪುಣ್ಯಕ್ಷೇತ್ರಕ್ಕೆ ಅಂಟಿರೋ ಕಳಂಕ ಅನ್ನೋದು ಆದಷ್ಟು ಬೇಗ ಅಳಿಸಿ ಹೋಗ್ಲಿ ಅನ್ನೋದು. ಆದರೆ ಅದಕ್ಕೆ ಈಗಲಾದರೂ ಸರ್ಕಾರ ಸರಿಯಾದ ರೀತಿಯಾದ ತನಿಖೆಯನ್ನು ಮಾಡೋಕೆ ಒಂದು ಎಸ್ ಐ ಟಿ ತಂಡವನ್ನು ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಅದೇನೇ ಆದರೂ ಸಾಕ್ಷಿಗಳು ಇಲ್ಲ ಅಂತ ಕೈ ಚೆಲ್ಲಿ ಕೂತ್ಕೊಂಡಿದ್ದ dharmasthala ದ ಕೇಸಿಗೆ ಈಗ ಸಾಕ್ಷಿ ಕೂಡ ಸಿಕ್ಕಿದೆ. ಜೊತೆಗೆ karnataka ಮಹಿಳಾ ಆಯೋಗ ಕೂಡ ಎಂಟ್ರಿ ಆಗಿದೆ. ಇದೊಂದು ಅತ್ಯುತ್ತಮವಾದ ಬೆಳವಣಿಗೆ. ಯಾಕಂದ್ರೆ ಇಲ್ಲಿಯವರೆಗೂ ಹೆಣ್ಣು ಮಕ್ಕಳ ಸರಣಿ ಹತ್ಯೆ ಆಗಿದೆ ಅನ್ನೋದು ಬಹಳಷ್ಟು ವರ್ಷಗಳಿಂದ ಕೇಳಿ ಬಂದ್ರು. ಅದಕ್ಕೆ ಮಹಿಳಾ ಆಯೋಗ ಇಲ್ಲಿಯವರೆಗೂ ತಲೆಯನ್ನ ಹಾಕಿರಲಿಲ್ಲ. ಇದಕ್ಕೆಲ್ಲ ಕಾರಣ ಅಂದ್ರೆ ನ್ಯಾಯಾಲಯ ಕೊಟ್ಟಿರೋ ತೀರ್ಪಿಗೆ ವಿರುದ್ಧವಾಗಿ ಸಾಕ್ಷಿಗಳೇ ಇಲ್ಲದೆ ಸುಮ್ಮನೆ ಮಾತಾಡೋಕೆ ಆಗಲ್ಲ ಅನ್ನೋದು. ಒಟ್ಟಿನಲ್ಲಿ ಎಲ್ಲರೂ ಕೇಳ್ತಾ ಇರೋದು ಹತ್ಯೆ ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು, ಹೋರಾಟಗಾರರ ಹೆಸರಲ್ಲಿ ಯಾರಾದ್ರೂ ಮುಖವಾಡ ಹಾಕಿಕೊಂಡಿದ್ರೆ ಅದು ಕೂಡ ಕಳಚಿ ಬೀಳ್ಬೇಕು. ಇಲ್ಲಿ ಯಾರದ್ದೋ ಹೆಸರಲ್ಲಿ ಯಾರೋ ಬೆಳೆಯನ್ನು ಬೇಯಿಸಿಕೊಳ್ಳೋಕೆ ಆಗಲ್ಲ, ಅಲ್ಲಿ ಆಗಿರೋ ಎಲ್ಲ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದು. ಇದು ಗೆಳೆಯರೇ dharmastala ಕೇಸಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮತ್ತಷ್ಟು ಅಪ್ಡೇಟ್ಗಳನ್ನು ಮುಂದೆ ಮುಂದೆ ಕೊಡ್ತಾ ಇರ್ತೀವಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.